ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. Friends, ಇವತ್ತು ಸ್ಪೆಷಲ್ ಆಗಿ ಒಂದು ಪಿಕಲ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೂಟ್ಸನ್ನು ಬಳಸಿ ಪಿಕಲ್ ಮಾಡ್ತಾ ಇದ್ದೀನಿ. ನೀವು ಈ ಹೆಸರು ಕೇಳ್ತಿದ್ದಂಗೆ ಯಾವ ಫ್ರೂಟ್ಸ್ನ ಬಳಸಿ ಈ ಪಿಕಲ್ ಮಾಡ್ತಿದ್ದಾರೆ ಅನ್ಕೋಬೋದು. ನಾನಿಲ್ಲಿ ಚಕ್ಕೋತ ಹಣ್ಣನ್ನು ಬಳಸಿ ಪಿಕಲ್ ಮಾಡ್ತಾಯಿದ್ದೀನಿ, ಜೊತೆಗೆ ಮಿಕ್ಸ್ ವೆಜಿಟೇಬಲ್ಸ್ನ ಕೂಡ ಹಾಕ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ವರ್ಷ ಕಾಲ ಇಟ್ಕೊಂಡು ಇದನ್ನು ಬಳಸ್ಬೋದು, ಅಷ್ಟು ಸೂಪರ್ ಟೇಸ್ಟಿಯಾಗಿರೋಂಥ chakkota mix vegetable pickles ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ತೊಗೊಂಡಿರುವಂಥದ್ದು ಕಿರಳಿಕಾಯಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ಅದಕ್ಕೆ ನಿಂಬೆಹಣ್ಣು ಒಂದು 4 ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು ದಪ್ಪ ಸೈಜಿಂದು ಒಂದು ಚಕ್ಕೋತ ಹಣ್ಣನ್ನು ತೊಗೊಂಡಿದ್ದೀನಿ. ಬಟ್ ಪೂರ್ತಿ ಹಣ್ಣನ್ನು ಬಳಸಲ್ಲ. ನಾನು ತೊಗೊಂಡಿರೋಂಥ ವೆಜಿಟೇಬಲ್ಸ್ಗೆ ಸ್ವಲ್ಪ ಒಂದು ಅದರಲ್ಲಿ ಅರ್ಧದಷ್ಟು ಚಕ್ಕೋತ ಹಣ್ಣನ್ನು ಬಳಸ್ತಾ ಇದ್ದೀನಿ. ಕಿರಳಿಕಾಯಿ ಸಿಪ್ಪೆನೂ ನೀವು ನೋಡ್ತಾ ಇರ್ಬೋದು, ಇದು ಕಿರಳಿಕಾಯಿ ಸಿಪ್ಪೆ. ಚಿತ್ರಾನ್ನಕ್ಕೆ ಹುಳಿನ ಇಂಟ್ಕೊಂಡಿದೆ, ಅದು ಸಿಪ್ಪೆ ಕೂಡ ಬಳಸ್ತಾ ಇದ್ದೀನಿ. ಮತ್ತು ಕಿರಳಿಕಾಯಿ ಒಂದಿತ್ತು, ಅದನ್ನು ಬಳಸ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದು ಸೂಪರ್ ಟೇಸ್ಟಿಯಾಗಿ ಕಲರ್ಫುಲ್ ಆಗಿರುವಂಥ ಪಿಕ್ಕಲ್ಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೆಜಿಟೇಬಲ್ಸ್ನೆಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಮತ್ತು ಕ್ಯಾರೆಟು ಏನು ತೊಗೊಂಡಿರ್ತೀರೋ ಅದನ್ನು ಒಂದು ಸೈಜಲ್ಲಿ ಯಾವುದಾದ್ರೂ ಒಂದು ಅಳತೆನಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ನಾನು ಚಕ್ಕೋತ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ. ಚಕ್ಕೋತ ಹಣ್ಣನ್ನು ಕಟ್ ಮಾಡೋದು ಕೂಡ ಒಂದು ಮೆಥಡಲ್ಲೇ ಕಟ್ ಮಾಡಬೇಕು. ಹೇಗಂದರೆ ಆ ಕಟ್ ಮಾಡಿದ್ರೂ ಅದು ಚೆನ್ನಾಗಿ ಬರೋದಿಲ್ಲ. ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ಈ ರೀತಿಯಲ್ಲೇ ಚಕ್ಕೋತ ಹಣ್ಣನ್ನು ಕಟ್ ಮಾಡಿ ನೀಟಾಗಿ ಒಳಗಡೆ ಹಣ್ಣು ಡ್ಯಾಮೇಜ್ ಆಗದೇ ನೀಟಾಗಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಚಕ್ಕೋತ ಹಣ್ಣು. ಬರೀ ನಾವು ಇದರಲ್ಲಿ ಜ್ಯೂಸ್ ಮಾಡಿರ್ತೀವಿ ಅಥವಾ ಹಾಗೆ ಉಪ್ಪು ಖಾರ ಹಾಕೊಂಡು ತಿಂದಿರ್ತೀವಿ. ಬಟ್ ಪಿಕ್ಕಲ್ ಮಾಡಿರೋದು ತುಂಬ ರೇರು, ಇದನ್ನು ಟ್ರೈ ಮಾಡು ಕೂಡ ಮಾಡಿರೋದಿಲ್ಲ ಅನ್ಕೋತೀನಿ. ಹಾಗಾಗಿ ಈ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡಿಸಿದ್ದೀನಿ. ಈ ರೀತಿ ಸಿಪ್ಪೆನ ತೊಗೊಂಡು ಎರಡು ಹೋಳು ಮಾಡ್ಕೊಳ್ಳಿ. ಒಳಗಡೆ ಇರುವಂಥ ತಿರುಳನ್ನು ತೊಗೊಳ್ಳಿ. ಆ ಚಕೋತ ಹಣ್ಣಿಂದ ಏನಿರುತ್ತೆ ಹಣ್ಣು ತಿರುಳು, ಅದನ್ನು ಮಾತ್ರ ತೊಗೋತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಡೋಣ, ಮತ್ತು ಸೀಡ್ಸನ್ನು ಕೂಡ ತೆಗೆದ್ಬಿಡಿ. ನಾನಿಲ್ಲಿ ಪಿಂಕ್ ಕಲರ್ ಚಕ್ಕೋತ ಹಣ್ಣು ನನಗೆ ಸಿಕ್ಕಿಲ್ಲ, ಅದು ಸ್ವಲ್ಪ ಪಿಂಕ್ ಕಲರ್ ಇದ್ದರೆ ಸ್ವಲ್ಪ ಸ್ವೀಟ್ ಇರುತ್ತೆ. ಇಲ್ಲಿ ನಾನು ವೈಟ್ ಕಲರ್ ಚಕ್ಕೋತ ಹಣ್ಣನ್ನು ಬಳಸ್ತಾ ಇದ್ದೀನಿ. ಇದು ತುಂಬ ಹುಳಿ ಇತ್ತು, ತಿನ್ನೋದಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಹುಳಿ ಇತ್ತು. ಬಟ್ ಅದನ್ನು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಪಿಕಲ್ ಮಾಡೋಣ, ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಟ್ರೈ ಮಾಡಿದ್ದು ತುಂಬ ಚೆನ್ನಾಗಾಯಿತು. ಈ ರೆಸಿಪಿನ ನಾನು ನಿಮಗೆ ತೋರಿಸ್ಲೇಬೇಕಂತ ವಿಡಿಯೋ ಹಾಕಿದ್ದೀನಿ. ಈಗ ನಾನು ಒಂದು ಪ್ಲೇಟಲ್ಲಿ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗೆಲ್ಲ ತರಕಾರಿ ಎಲ್ಲ ರೆಡಿಯಾಗಿದೆ. ಈಗ ಒಂದು ಪ್ಲಾಸ್ಟಿಕ್ ಕಂಟೈನರ್ ಏನಾದರೂ ತೊಗೊಳ್ಳಿ, ಅಥವಾ ಪಿಂಗಾಣಿ ಇದ್ದಿದ್ದರೆ ನೀವು ಅದನ್ನು ಬಳಸ್ಬೋದು. ಕಟ್ ಮಾಡಿರುವಂಥ ಎಲ್ಲ ವೆಜಿಟೇಬಲ್ಸ್ನ ಹಾಕೋತಾ ಇದ್ದೀನಿ. ನಿಂಬೆಹಣ್ಣು, ಕಿರಳಿಕಾಯಿ, ಕ್ಯಾರೆಟ್ ಮತ್ತು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಡಬ್ಬನೇ ಬಳಸಿ ಉಪ್ಪಿನಕಾಯಿಗೆ ಅಥವಾ ಪಿಂಗಾಣಿ ಯಾವುದಾದ್ರೂ ಇದ್ದರೆ ನೀವು ಅದನ್ನು ಬಳಸಿ. ಯಾಕಂದರೆ ಸ್ಟೀಲ್ದೆಲ್ಲ ಉಪ್ಪು ಜಾಸ್ತಿ ಹಾಕೋದ್ರಿಂದ ಅದನ್ನು ಬಳಸಬೇಡಿ ಸ್ಟೀಲ್ ಪಾತ್ರೆಗಳನ್ನ. ಮತ್ತು ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಫ್ರೂಟ್ಸ್ ವೆಜಿಟೇಬಲ್ಸ್ನೆಲ್ಲ ಹಾಕಿದ್ಮೇಲೆ ಇಲ್ಲಿ chakkota ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಇಡಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಇಡಿಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪು ಮುಂದೆ ಇರಬೇಕು, ಎಲ್ಲ ಹುಳಿ ಇರೋದ್ರಿಂದ ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಕಾಶ್ಮೀರ್ ಚಿಲ್ಲಿ ಪೌಡರ್ ಜೊತೆಗೆ ಸ್ವಲ್ಪ ಸ್ಪೈಸಿ ಇರುವಂಥ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ರೀತಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕಲರ್ಗೋಸ್ಕರ ಕಾಶ್ಮೀರ್ ಚಿಲ್ಲಿ ಪೌಡರ್ನ ಜಾಸ್ತಿ ಬಳಸಿದ್ದೀನಿ ನಾನಿಲ್ಲಿ, ಸ್ಪೈಸಿಗೆ ಸ್ವಲ್ಪ ಬಳಸಿದ್ದೀನಿ. ನಾವು ಎಷ್ಟು ತೊಗೋತೀವಿ ಅದು ಕ್ವಾಂಟಿಟಿ ನೋಡಿಕೊಂಡು ನೀವು ಪೌಡರ್ನ ಬಳಸಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿ ಮತ್ತು ಉಪ್ಪೆಲ್ಲ ಹಾಕಿರೋದ್ರಿಂದ ಹಾಗೆ ಕ್ಯಾಪ್ ಹಾಕಿ ಬಿಟ್ಬಿಡಬೇಕು. ಒಂದು ನೈಟ್ ಬಿಟ್ಟರೆ ಸಾಕು, ತುಂಬ ಹೊತ್ತು ಬಿಡಬೇಕು ಅಂತ ಏನಿಲ್ಲ. ಒಂದು ರಾತ್ರಿ ಒಂದು ನೈಟ್ ಬಿಟ್ಟರೆ ಅದು ಚೆನ್ನಾಗಿ ಉಪ್ಪು ಎಲ್ಲ ಹಿಡ್ದಿರತ್ತೆ, ಉಪ್ಪು ಖಾರ ಎಲ್ಲ. ಈ ರೀತಿ ನಾನು ಮಿಕ್ಸ್ ಮಾಡಿ ಈಗ ಇದನ್ನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಿರ್ಬೇಕು. ಪೌಡರ್, ಚಿಲ್ಲಿ ಪೌಡರ್ ನೀಟಾಗಿ ಸ್ಪ್ರೆಡ್ ಆಗಲಿ, ಉಪ್ಪು ಕೂಡ ಸ್ಪ್ರೆಡ್ ಆಗಲಿ, ಎಲ್ಲ ಅಂಟ್ಕೊಂಡಿದೆ ನೋಡಿ. ಈ ರೀತಿ ಕೋಟಿಂಗ್ ಬರಬೇಕು. ಅದಕ್ಕೆ ನೀರಿನಂಶ ಏನೂ ಇರಬಾರ್ದು. ನಿಂಬೆಹಣ್ಣು ಕಿರಳಿಕಾಯಿ ಎಲ್ಲ ಹಾಕಿರೋದ್ರಿಂದ ಅದರಲ್ಲೇ ಹುಳಿ ಅಂಶ ಮತ್ತು ನೀರಿನಂಶ ಬಿಡೋದ್ರಿಂದ ಹಾಗೆ ಇಟ್ಬಿಡಿ. ಪೌಡರ್ನ ಹಾಕ್ಬಿಟ್ಟು ಅದಕ್ಕೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ದು ಕ್ಯಾಪ್ ಹಾಕ್ಬಿಟ್ಟು ಇಟ್ಬಿಡಬೇಕು. ಒನ್ ನೈಟ್ ಬಿಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಬೆಳಗ್ಗೆ ಎದ್ದು ಅದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಬನ್ನಿ, ಈಗ ಒಂದು ಓವರ್ ನೈಟ್ ಆಗಿದೆ. ಇದು ನೋಡಿ, ಈ ರೀತಿ ನೀರು ಬಿಟ್ಟಿದೆ. ಅದು ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮತ್ತು ನೀರು ಬಿಟ್ಟಿದೆ. ಈ ರೀತಿ ಕಾಣಿಸ್ತಾ ಇದೆ. ನಾನು ಎಷ್ಟು ಹಾಕಿದೆ ಅದು ಕ್ವಾಂಟಿಟಿಗಿಂತ ಸ್ವಲ್ಪ ಕಮ್ಮಿ ಆಗಿದೆ. ಉಪ್ಪನ್ನೆಲ್ಲ ಅಬ್ಸರ್ವ್ ಮಾಡಿದ್ಮೇಲೆ ಸ್ವಲ್ಪ ಉಪ್ಪಿನಕಾಯಿ ಕಮ್ಮಿ ಆಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ರಸ ಬಿಟ್ಟಿದೆ. ಉಪ್ಪಿನಕಾಯಿನಲ್ಲಿ ಗಸಿ ಬಂದಿದೆ ನೋಡಿ. ಈ ಗಸಿ ಬಂದ್ರೇ ಉಪ್ಪಿನಕಾಯಿ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದಕ್ಕೆ ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೋಬೇಕು. ಅದಕ್ಕೆ ಮುಂಚೆ ಒಂದು ಪೌಡರ್ನ ರೆಡಿ ಮಾಡ್ಕೋಬೇಕು. ಇಲ್ಲಿ ಆ ಪೌಡರ್ಗೋಸ್ಕರ ನಾನು 2 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಸಿವೆನ ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸಾಸಿವೆ ಚಟಪಟ ಅಂದಮೇಲೆ ಇದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಳಿ. ಪೂರ್ತಿ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ಒಳ್ಳೆ ಅರೋಮ ಬರ್ತಾ ಇದೆ. ಇಷ್ಟನ್ನು ಒಂದು ತಣ್ಣಗಾದ್ಮೇಲೆ ಒಂದು ಜಾರ್ಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೋಬೇಕು. ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಪೌಡರ್ ಜೊತೆಗೇ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನು ಇಂಗು ಮತ್ತು 1 ಟೇಬಲ್ ಸ್ಪೂನಷ್ಟು ಅರಿಶಿನ, ಇಷ್ಟನ್ನು ಹಾಕಿ ಫೈನ್ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೆಂತ್ಯ ಹಾಕಬೇಕಂತ ಅವಶ್ಯಕತೆ ಇಲ್ಲ ಉಪ್ಪಿನಕಾಯಿಗೆ, ಯಾಕಂದರೆ ಕಿರಳಿಕಾಯಿ ಸ್ವಲ್ಪ ಒಗ್ರಿ ಇರುತ್ತೆ, ಜೊತೆಗೆ chakkota ಹಣ್ಣು ಕೂಡ ಸ್ವಲ್ಪ ಒಗ್ರಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಮೆಂತ್ಯ ಪೌಡರ್ನ ಸ್ಕಿಪ್ ಮಾಡಿದ್ದೀನಿ. ನೀವಿಷ್ಟು ಮಿಕ್ಸ್ ಮಾಡಿ ಪೌಡರ್ನ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಒಂದು ಇಡೀ ಅಥವಾ ಒಂದು 5-6 ಬೆಳ್ಳುಳ್ಳಿಯಷ್ಟನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಫೈನ್ ಪೇಸ್ಟ್ ಮಾಡಬೇಡಿ. ಇನ್ನೂ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕಿದ್ರೆ ಇನ್ನೂ ಬೆಟರು. ನಾನು ಸ್ವಲ್ಪ ಜಾರ್ಗೆ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಪೇಸ್ಟ್ ಜಾಸ್ತಿ ಆಗಿದೆ. ಈಗ ಇಷ್ಟನ್ನು ರೆಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಇಲ್ಲಿ ನಾನು ಮಸ್ಟರ್ಡ್ ಆಯಿಲ್ನ ಬಳಸ್ತಾ ಇದ್ದೀನಿ. ಎಣ್ಣೆ ಜೊತೆಗೆ ಮಸ್ಟರ್ಡ್ ಆಯಿಲ್ ಕೂಡ ಬಳಸ್ತಾ ಇದ್ದೀನಿ. ಏನಕ್ಕಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಪಿಕಲ್ಸ್ಗೆ ಅಂತ. ನಾನು ಅಡುಗೆಗೆ ಬಳಸೋದು ಕಡಿಮೆ, ಈ ಥರ ಪಿಕಲ್ಸ್ಗೆಲ್ಲ ಬಳಸ್ತೀನಿ. ಈಗ 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು 5-6 ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಳ್ಳಿ. ಪಿಕಲ್ಸ್ಗೆ ಕರಿಬೇವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನಾನು 4 ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯ್ದಿತ್ತು ಬೇರೆ, ಸಾಸಿವೆ ಒಗ್ಗರಣೆ ಕೂಡ ರೆಡಿಯಾಗಿದೆ. ಈಗೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಾ ಹೋಗಬೇಕು ಪಿಕಲ್ಸ್ಗೆ. ಈಗ ಪೌಡರ್, ಡ್ರೈ ಪೌಡರ್ ಆಗಿತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು. 1-2 ನಿಮಿಷ ಚೆನ್ನಾಗಿ ಕೈ ಆಡ್ತಾ ಇರಿ, ಚೆನ್ನಾಗಿ ಸ್ಪ್ರೆಡ್ ಆಗಲಿ ಆ ಪೌಡರೆಲ್ಲ ಎಲ್ಲ ಕಡೆ. ಸೂಪರ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನೀವು ಖಂಡಿತ ಟ್ರೈ ಮಾಡಿ. ಚಕ್ಕೋತ ಹಣ್ಣು ಸಿಕ್ಕಿದ್ರೆ ತಿನ್ನೋದ್ರ ಜೊತೆಗೆ ಇದನ್ನು ಕೂಡ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಒಂದು ತರ್ತರಿಯಾಗಿ ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಬಳಸ್ತಾ ಇದ್ದೀನಿ. ಇದನ್ನ ಏನಕ್ಕಂದರೆ ನಿಂಬೆಹಣ್ಣು ಹಾಕಿರ್ತೀವಿ, ಗ್ಯಾಸ್ಟ್ರಿಕ್ ಇರೋರು ಇದನ್ನು ತಿನ್ನೋದಿಲ್ಲ ನಿಂಬೆಹಣ್ಣು ಪಿಕಲ್ಸ್ನ. ಹಾಗಾಗಿ ನಾನಿಲ್ಲಿ ಬೆಳ್ಳುಳ್ಳಿನೂ ಕೂಡ ಜೊತೆಗೆ ಬಳಸಿದ್ದೀನಿ. ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಬಾರ್ದು, ಹಾಗೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಸ್ಮೆಲ್ ಬರುತ್ತಲ್ಲ. ಬೆಳ್ಳುಳ್ಳಿ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಒಗ್ಗರಣೆ ಕೊಟ್ಟಿರೋಂಥ ಕರಿಬೇವು ಮತ್ತು ಸಾಸಿವೆನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ತುಂಬ ದಿನ ಬಳಕೆ ಬರುತ್ತೆ. ನೀವು ವರ್ಷ ಪೂರ್ತಿ ಇಟ್ಕೊಂಡು ಬಳಸ್ಬೋದು. ಎಣ್ಣೆ ಮೇಲೆ ತೇಲುವಷ್ಟು ಎಣ್ಣೆನ ಹಾಕ್ಕೊಂಡ್ರೂ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಕಲರ್ಫುಲ್ ಆಗಿರುವಂಥ ಚಕ್ಕೋತ ಹಣ್ಣಿನ ಪಿಕಲ್ಸ್ ರೆಡಿಯಾಗಿದೆ. ಮಿಕ್ಸ್ ವೆಜಿಟೇಬಲ್ಸ್ನ ಬಳಸಿ ಮಾಡಿದ್ದೀನಿ. ಬೇರೆ ನೀವು ವೆಜಿಟೇಬಲ್ಸ್ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನೀವು ಕಿರಳಿಕಾಯಿ ಉಪ್ಪಿನಕಾಯಿ ಹೇಗೆ ಟೇಸ್ಟ್ ಕೊಡುತ್ತೋ ಅದಕ್ಕಿಂತ ಡಬಲ್ ಟೇಸ್ಟ್ ಕೊಡುತ್ತೆ ಇದು. ಚಕ್ಕೋತ ಹಣ್ಣಿನ ಫ್ಲೇವರ್ ನಿಮಗೆ ಬಾಯಿಗೆ ಬರ್ತಾ ಇರುತ್ತೆ, ಸಿಗುತ್ತೆ ನಿಮಗೆ ಆ ಟೇಸ್ಟು. ತುಂಬ ಟೇಸ್ಟಿಯಾಗಿರುವಂಥ chakkota mix vegetable pickles ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. Thank you, thanks for watching. Bye bye.